ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸ್ವಾಗತ. ಇವತ್ತು ನಾವು ಎಲ್ಲಪ್ಪ ಇದೀವಿ ಅಂದರೆ ಚಿಕ್ಕಪೇಟೆ ಪಕ್ಕದ ಇರುತ್ತೆ ಅವೆನ್ಯೂ ಮೇನ್ ರೋಡಲ್ಲಿ one of the super best affordable ಅಂದರೆ ಬಡ್ಜೆಟ್ ಫ್ರೆಂಡ್ಲಿ ಸೀರೆಗಳನ್ನೆಲ್ಲ ತೋರ್ಸ ಬಂದಿದ್ದೀನಿ. ಎಷ್ಟೋ ಜನ ನನ್ನ ಕೇಳ್ತಾ ಇದ್ರಿ, ಅಕ್ಕ ಕಾಸ್ಟ್ಲಿ ಸೀರೆನೇ ತೋರಿಸ್ತಾ ಇದ್ದೀರಾ, ಈ ಥರ ಡೈಲಿ ವೇರು ಒಂದು 150, 100, 200, 300 ರೂಪಾಯಲ್ಲೆಲ್ಲ ಒಳ್ಳೊಳ್ಳೆ ಸೀರೆಗಳೆಲ್ಲ ಇರುವಂಥ ಅಂಗಡಿ ತೋರಿಸಿ ಅಂತ. ಡೆಫಿನೆಟ್ ಆಗಿ ಇದು ನಿಮಗಾಗಿರುವಂಥ video. Super affordable budget friendly ಸೀರೆಗಳೆಲ್ಲ ನಾನು ನಿಮಗೆ ತೋರಿಸ ಬಂದಿದ್ದೀನಿ. ಅವೆನ್ಯೂ ಮೇನ್ ರೋಡಲ್ಲೇ ಎಕ್ಸಾಕ್ಟ್ ಆಗಿ ಹೇಳಬೇಕು ಅಂದ್ರೆ ಈ ಕಡೆ ಕಾಣಿಸ್ತಾ ಇದೆಲ್ಲ ಪೂಜಾ ಕಾಂಪ್ಲೆಕ್ಸ್ ಅನ್ನುವಂಥ ಒಂದು ಬಿಲ್ಡಿಂಗ್ ಅಲ್ಲಿ ಸಿಗುವಂಥದ್ದೇ ಸುನೀಲ್ ಡಿಸ್ಟ್ರಿಬ್ಯೂಟರ್ಸ್ ಅಂತ. ನಿಜವಾಗ್ಲೂ ಹೇಳ್ತೀನಿ ರೀ, ಹೋಲ್ಸೇಲ್ ಪ್ರೈಸಲ್ಲಿ single piece ಸೀರೆ 158 ರೂಪಾಯಿ ಸೀರೆ ತಗೋಬೇಕು. 158 ರೂಪಾಯಿನೇ ಬೆಲೆ ಇರುತ್ತೆ. ಸೊ ಆ ಸೀರೆ ನೀವು ತಗೋಬೇಕು, ನಿಮ್ಮ ಓನ್ ಯೂಸ್ಗೆ ಒಂದೇ ಒಂದು ಪೀಸ್ ತಗೋಬೇಕು ಅಂದ್ರೆ ಡೆಫಿನೆಟ್ ಆಗಿ ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡ್ಕೋಬೋದು. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ, ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಸೂಪರ್ ಅಲ್ಲ? ಇದಕ್ಕಿಂತ ಇನ್ನೇನು ಬೇಕು? ಸ್ಕ್ರೀನ್ ಮೇಲೆ ಎಲ್ಲಾದ್ರೂ ಪ್ರೈಸ್ ಕೂಡ ಮೆನ್ಷನ್ ಮಾಡಿರ್ತೀನಿ. 150, 200, 250, 300, 400, 450 ಈ ಥರನೇ ಇರುತ್ತೆ ಪ್ರೈಸು. ಸೂಪರ್ ಅಫೋರ್ಡಬಲು. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಸೊ ಓನ್ ಯೂಸು ಕೂಡ ಬಂದು ತೊಗೊಬೋದು. ರೀಸೆಲ್ಲರ್ಸು, ವ್ಯಾಪಾರಸ್ಥರು ಯಾರು ಬೇಕಾದರೂ ಬಂದು ಅಂಗಡಿಯಲ್ಲಿ ತೊಗೊಳ್ಳಿ. ಒನ್ ಆಫ್ the best ವಿಡಿಯೋದು ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಮೇಡಮ್.
ಹೇಳಿ ಸರ್.
ಮೇಡಮ್, ನಮ್ಮ ಅಂಗಡಿ ಹೆಸರು ಬಂದು ಇವಾಗ ಮೇಡಮ್ ಅದು ಸುನೀಲ್ ಡಿಸ್ಟ್ರಿಬ್ಯೂಟರ್.
ಓಕೆ.
ಮುಂಚೆನೂ ವಿಡಿಯೋ ಹಾಕಿದ್ವಿ.
ಹೌದು.
ಇವಾಗ ಸ್ವಲ್ಪ ದಿವಸದಿಂದ ಹಾಕಿಲ್ಲ, ಒಂದು ಮೇಡಮ್ ಅದು ಒಂದೂವರೆ ತಿಂಗಳಿಂದ ಹಾಕಿಲ್ಲ.
ಹೌದು.
ಅದಕ್ಕೋಸ್ಕರ ಕಸ್ಟಮರ್ ಎಲ್ಲ ಮೇಡಮ್ ಈಗ ಕೇಳ್ತಾ ಇದ್ದಾರೆ ಹೊಸ ಕಲೆಕ್ಷನ್.
ಕೇಳ್ತಾ ಇದಾರ, ಹೊಸ ಕಲೆಕ್ಷನ್ಸ್ ಬಂದಿದೆ. ಏನು ಸರ್ ಪ್ರೈಸು?
ಇದು ಮೇಡಮ್ ಎಲ್ಲ ಇವಾಗ ಮೇಡಮ್ ಅದು 158 ರೂಪಾಯಿ, 158.
158 ರುಪೀಸಾ? ಸೊ ಫ್ರೆಂಡ್ಸ್, ನಾವಿದ್ದೀವಿ ಸುನೀಲ್ ಡಿಸ್ಟ್ರಿಬ್ಯೂಟರ್ಸ್ ಅಲ್ಲಿ. The most beautiful ಸೀರೆಗಳನ್ನ ಇಲ್ಲಿ ನಿಮ್ಗೆ ಅವೈಲಬಲ್ ಇದೆ. ಈ ಅಂಗಡಿಯ ವಿಶೇಷತೆ ಏನಪ್ಪಾ ಅಂದ್ರೆ ಇಲ್ಲಿ ಹೋಲ್ಸೇಲ್ ರೇಟ್ಗೆ ಕೂಡ ನಿಮಗೆ ಸೀರೆಗಳು single piece ಕೂಡ ಅವೈಲಬಲ್ ಇರುತ್ತೆ. ಸರ್, ಯಾರು ಬೇಕಾದರೂ ಎಷ್ಟು ಪೀಸ್ ಬೇಕಾದರೂ ಎಷ್ಟು ಬೇಕಾದರೂ ತೊಗೊಂಡೋಗ್ಬೋದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟಿ ಎಲ್ಲನೂ ಬಂದ್ಬಿಟ್ಟು ಟಾಪ್ ನಾಚ್ ಆಗಿರುತ್ತೆ. ನಿಮಗೇನಾದರೂ ಸೀರೆಗಳೆಲ್ಲ ಬೇಕು ರೀಸೇಲ್ ಪರ್ಪಸ್ಗೆ, ಓನ್ ಯೂಸ್ಗೆ ಅಥವಾ ಗಿಫ್ಟಿಂಗ್ ಪರ್ಪಸ್ಗೆ, ಮದುವೆಗೆ, ಮುಂಜಿಗೆ ಅಂತಂದ್ಬಿಟ್ಟು ಈ ಥರ ಫ್ಯಾನ್ಸಿ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ನಾನು ಮೊದಲೇ ಹೇಳ್ದಂಗೆ ಇಲ್ಲಿ ನಿಮಗೆ 158 ರೂಪಾಯಿಂದ ಸೀರೆಗಳೆಲ್ಲ ಶುರು ಆಗುತ್ತೆ. ಸೀರಿಯಸ್ಲಿ, ಇದೆಲ್ಲದಕ್ಕೂ ನಿಮಗೆ ಬ್ಲೌಸ್ ಕೂಡ ಇರುತ್ತಲ್ಲ ಸರ್?
ಹಾಂ, ಬ್ಲೌಸ್ ಇದೆ ಎಲ್ಲ ವಿತ್ ಬ್ಲೌಸ್.
ವಿತ್ ಬ್ಲೌಸೇ ಇವ್ರು ಸೇಲ್ ಮಾಡೋದು. ನಿಮ್ಗೆ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಸೊ ಸರ್, ವಿಡಿಯೋ ಕಾಲ್ ಹತ್ರ ಏನಾದರೂ ಮಾಡ್ಬೋದಾ?
ಹಾಂ, ಇದೆ, ಅದು ಇದೆ, ಆಪ್ಷನ್ ಇದೆ video call.
Yes, online courier, Dunzo facility, video call options ಎಲ್ಲ ಥರದ್ದು ಇದೆ. ಸುನಿಲ್ ಡಿಸ್ಟ್ರಿಬ್ಯೂಟರ್ಸ್ ಅಲ್ಲಿ ನೀವು ಸೀರೆ ತಗೊಳ್ಳೋದು ಬಹಳ ಈಸಿ ಆಗಿರುತ್ತೆ. ಸೊ ಈ ಥರ ಫ್ಯಾನ್ಸಿ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ಒಂದ್ಸತಿ ನೀವು ಸುನಿಲ್ ಡಿಸ್ಟ್ರಿಬ್ಯೂಟರ್ಸ್ಗೆ ಬನ್ನಿ. ಇನ್ನೂ ಕೂಡ ಕಲೆಕ್ಷನ್ಸ್ ಇದೆ. ಪ್ರತಿ ಸ್ಯಾರೀಸ್ಗಳಿಗೂ ನಾನು ಸ್ಕ್ರೀನ್ ಮೇಲೆ ಪ್ರೈಸ್ ಮೆನ್ಷನ್ ಮಾಡ್ತೀನಿ.
Next item.
Okay.
ಇದು ಮೇಡಮ್ ನಿಮಗೆ ಅದಕ್ಕಿಂತ ಸ್ವಲ್ಪ ಒಳ್ಳೆ ಕ್ವಾಲಿಟಿ,
ಓಕೆ, ಏನು ಸರ್ ಪ್ರೈಸ್ ಇದು?
185 ಮೇಡಮ್, 185.
185. ಓಕೆ, 185 ಅಲ್ಲಿ ನನಗೆ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅವೈಲೇಬಲ್ ಇರುತ್ತೆ. ನೋಡ್ತಾ ಇದ್ರ, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸೊ ನೀವು ಇದನ್ನ ತಗೊಂಡು ಹೋಗ್ಬೋದು. ಯಾರು ಬೇಕಾದ್ರೂ ಎಷ್ಟು ಪೀಸ್ ತಗೊಂಡ್ರು ನಿಮಗೆ ಒಂದೇ ಪ್ರೈಸೇ ಇರುತ್ತೆ, GST extra ಇರುತ್ತೆ ಅಷ್ಟೇನೆ.
ಒಂದೇ ಪ್ರೈಸ್ ಇರುತ್ತೆ, GST extra ಇರುತ್ತೆ.
ಸೊ ಮಿಕ್ಕಿದಂಗೆ ಬೇರೆ ಏನ್ ಸ್ಕ್ರೀನ್ ಮೇಲೆ ಪ್ರೈಸ್ ಮೆನ್ಷನ್ ಮಾಡ್ತೀವೋ ಅದೇ ಪ್ರೈಸ್ಗೆ ನಿಮಗೆ ಸೀರೆಗಳೆಲ್ಲ ಲಭ್ಯ ಇರುತ್ತೆ. ಅಂಡ್ ಇದ್ರಲ್ಲಿ ಕೂಡ ಅಷ್ಟೇ ಬೇರೆ ಬೇರೆ ಡಿಸೈನ್ಸ್, ಇದು ಒಂದು ಡಿಸೈನ್ ಆಗಿರುತ್ತೆ, ಇವಾಗ ಅದೊಂದು ಡಿಸೈನ್ ತೋರಿಸ್ತಾ ಇದ್ದಾರೆ. ಸೊ ನಿಮ್ಗೆ ಎಲ್ಲದಕ್ಕೂ ಈ ತರ ಫೋಟೋಗಳು, ಈ ತರ ಕವರ್ ಸಮೇತ ಬಂದ್ಬಿಡುತ್ತೆ, ಈಸಿ ಆಗಿರುತ್ತೆ ನಿಮಗೆ. ತುಂಬಾ ತುಂಬಾ ತುಂಬಾನೇ ಬ್ಯೂಟಿಫುಲ್ ಕಲೆಕ್ಷನ್ಸ್. ನೀವು ಒಂದ್ಸತಿ ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಹಾಗೆ ಬಂದ್ರಿ ಅಂದ್ರೆ ಮಾರ್ಕೆಟಿಗೆ ಒಂದ್ಸತಿ ಇವ್ರ ಹತ್ರ ಬಂದ್ ಸೀರೆಗಳೆಲ್ಲ ಚೆಕ್ ಮಾಡ್ಕೊಳ್ಳಿ.
8-8 ಕಲರ್ ಬರ್ತದೆ.
ಎಲ್ಲಾ ತರ ಫ್ಯಾನ್ಸಿ ಸೀರೆ ಐಟಮ್ಸ್ಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ತುಂಬಾನೇ ಸೂಪರ್ ಆಗಿರುವಂತ ಕಲೆಕ್ಷನ್ಸ್, ಎಲ್ಲ ಬ್ರ್ಯಾಂಡ್ ನ್ಯೂ ವೆರೈಟೀಸ್, ಯಾವುದೇ ರೀತಿಯಾದ ಓಲ್ಡ್ ಸ್ಟಾಕ್ಸ್ ಇವರು ಸೇಲ್ ಮಾಡೋದಿಲ್ಲ. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ₹185 ಇದಾಗಿರುತ್ತೆ.
ಇಲ್ಲೂ ಮೇಡಮ್ ಒಂದು 10-20 ಡಿಸೈನ್ ಇದೆ. ನಾವು ಜಸ್ಟ್ ಇವಾಗ ಒಂದು ಮೇಡಮ್ ಅದು ಸ್ಯಾಂಪಲ್ ಓನ್ಲಿ, ಅದು ಇವಾಗ ಸ್ಯಾಂಪಲ್ ತೋರಿಸ್ತೀವಿ.
ಸ್ಯಾಂಪಲ್. ಎಸ್ ಸರ್ ಹೇಳ್ದಂಗೆ ತುಂಬಾನೇ ಡಿಸೈನ್ಸ್ ಇರುತ್ತೆ, ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಬೇಕು ಅಂದ್ರೆ ಇನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Marble chiffon.
Marble chiffon sarees.
ಇದರಲ್ಲಿ ಒಂದು 20-30 ಡಿಸೈನ್ ಇದೆ.
ಓಕೆ.
ಎಲ್ಲ ಡಿಸೈನ್ ಓಪನ್ ಮಾಡಿ ತೋರ್ಸೋಕ್ಕಾಗಲ್ಲ.
ಓಕೆ.
ಇದು ನೋಡ್ಕೊಳ್ಳಿ, ಎಲ್ಲ ಡಿಸೈನ್ ಇದೆ. ಈ ಥರ 8-8 ಕಲರ್ ಬರ್ತದೆ.
ಹಾಂ ಹಾಂ
ಇದು ಜಸ್ಟ್ ನಿಮಗೆ ₹225, 225, 220.
225? ಸೀರಿಯಸ್ ಆಗ?
ಸೀರಿಯಸ್ ಆಗಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ ₹225ಗೆ ಈ ಸೀರೆ.
₹225.
ಯಪ್ಪ, ಸಖತ್ತಾಗಿದೆ ಸರ್.
ಇದರಲ್ಲೂ ಮೇಡಮ್ 20-30 ಡಿಸೈನ್ ಸಿಗುತ್ತೆ.
ಹಾಂ ಹಾಂ
ಇದು ನಮ್ಮ ಹತ್ರ ರೆಗ್ಯುಲರ್ ಸಿಗುತ್ತೆ ಮೇಡಮ್.
ಓಕೆ.
ಇವತ್ತು ನಾಳೆ ಅಂತ ಏನೂ ಇಲ್ಲ.
ಹಾಂ
ಎಷ್ಟು ಸೀರೆ ಬೇಕೋ ಅಷ್ಟು ಕೊಡ್ತೀವಿ ನೋಡಿ. ಒಂದೊಂದು ಬಂಡಲಲ್ಲಿ 8-8 ಪೀಸ್ ಬರುತ್ತೆ, ಒಂದೊಂದು ಡಿಸೈನ್ ನೋಡಿ.
ಹಾಂ ಹಾಂ ಹಾಂ
ಇದು ಡಿಸೈನ್.
ಹಾಂ ಪರ್ಫೆಕ್ಟ್ ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಇದು ಬೇಕಂದ್ರೆ 225 ರುಪೀಸ್ಗೆ ಸಚ್ ಅ ವರ್ತಿ ಸ್ಯಾರೀಸ್ ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಐಟಮ್ ಬಂದು ಮೇಡಮ್ ಇದು ಮೇಡಮ್ ಅದು
ಹಾಂ, ಪೌಡರ್ ಕ್ರೇಪ್.
ಪೌಡರ್ ಕ್ರೇಪ್.
ಹಾಂ, ಏನು ಪ್ರೈಸು?
ಅವು 235 ಮೇಡಮ್.
235.
235 ಮೇಡಮ್.
ಓಕೆ.
ಇದರಲ್ಲಿ 10 ಡಿಸೈನ್ ಇದೆ.
ಹಾಂ ಸರ್, ಇವಾಗ ವಿಡಿಯೋದಲ್ಲಿ ಏನು ಪ್ರೈಸ್ ಹೇಳ್ತೀರೋ ಅದನ್ನೇ ಅಂಗಡಿಗೆ ಬಂದರೂ ಕೊಡ್ತೀರಾ?
ಹಾಂ, ಅದೆಲ್ಲ ಅದೆಲ್ಲ ಅದೇ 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 price, same to same price.
Okay okay. ಹಾಂ ಹಾಂ
ಪ್ರೈಸಲ್ಲಿ ಏನು ಚೇಂಜ್ ಮಾಡಲ್ಲ. 5% ಅದು ಕಂಪಲ್ಸರಿ ಇದೆ.
GST ಇರುತ್ತೆ, 5% ಎಕ್ಸ್ಟ್ರಾ GST ಇರುತ್ತೆ. ಫ್ರೆಂಡ್ಸ್, ಈ ಸ್ಯಾರಿ ನಿಮಗೆ 235 ಅಲ್ವರ?
230.
235 ರುಪೀಸ್ಗೆ ಈ ಸ್ಯಾರೀಸ್ಗಳೆಲ್ಲ ಸಿಗುತ್ತೆ. ಕಲರ್ಸ್ ಕಾಂಬಿನೇಷನ್ಸ್ ನೀವು ನೋಡ್ತಾ ಇದ್ದೀರಾ. ಬೇಕು ಅಂದರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. ಸೊ ಸೇಲಿಂಗ್ ಪರ್ಪಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ತುಂಬ ಕಲರ್ ಡಿಸೈನ್.
ಹಾಂ ಹಾಂ ಓಕೆ.
ಇದು ಪೌಡರ್ ಕ್ರೇಪ್ ಬ್ಲೌಸ್ ಇದೆ, ವಿತ್ ಬ್ಲೌಸ್.
ನೋಡಿ, ಎಲ್ಲದಕ್ಕೂ ಬ್ಲೌಸ್ ಬರುತ್ತೆ. ಓಕೆ, ಇಷ್ಟು ವೆರೈಟೀಸ್ ಇದೆ. ಯಾರಿಗಾದ್ರೂ ಈ ಸೀರೆಗಳು ಬೇಕಾ, ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ಅದು ಇವಾಗ ನೆಕ್ಸ್ಟ್ ಕ್ವಾಲಿಟಿ.
ಹಾಂ ಹಾಂ
ಅದು ಇವಾಗ ಪೌಡರ್ ಕ್ರೇಪಲ್ಲಿ original powder quality, same powder crepe ಥರ ಇರುತ್ತೆ.
okay. ಏನು ಸರ್ ಪ್ರೈಸು?
₹270, 270.
270. ಆ್ಯಕ್ಚುಲಾಗಿ ಫ್ರೆಂಡ್ಸ್, ಕಂಪ್ಯಾರಿಟಿವ್ಲಿ ಇದು ಕ್ವಾಲಿಟಿ ನೀವು ಟಚ್ ಮಾಡಿ ಗೊತ್ತಾಗುತ್ತೆ, ತುಂಬ ಸಾಫ್ಟ್ ಇದೆ ಸೀರೆ. ಇದು ಕೂಡ ಅಷ್ಟೇ ನಿಮಗೆ
ಇವಾಗ 270 ರೂಪಾಯಿ ಮೇಡಮ್, 270.
270 ರುಪೀಸ್ ಇದ್ರ ಬೆಲೆ ಆಗಿರುತ್ತೆ. 270 ರುಪೀಸ್ಗೆ ಈ ಸೀರೆ ತುಂಬಾನೇ ವರ್ತಿ ಅಂತ ಹೇಳ್ಬೋದು. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ನೀವು ನೋಡ್ತಾ ಇದ್ದೀರಾ. ಎಸ್ಪೆಷಲಿ ಈ ಫ್ಲೋರಲ್ ಪ್ಯಾಟರ್ನ್ ಬಂದ್ಬಿಟ್ಟು ನಮಗೆ ಬ್ಯೂಟಿಫುಲ್ ಆಗಿ ಮಾಡ್ಕೊಟ್ಟಿದ್ದಾರೆ. ಇದ್ರಲ್ಲಿ ಕೂಡ ಅಷ್ಟೇ ಬೇರೆ ಬೇರೆ ಡಿಸೈನ್ಸು, ವೆರೈಟೀಸ್, ಪ್ಯಾಟರ್ನ್ಸ್ ಎಲ್ಲ ಅವೈಲೇಬಲ್ ಇದೆ.
ತುಂಬ ಡಿಸೈನ್ ಇದೆ, ಒಂದು 20-30 ಡಿಸೈನ್ ಇದೆ.
20-30 ಡಿಸೈನ್ಸ್ಗಳು ನಮಗೆ ಈ ಪ್ರೈಸಲ್ಲಿ ಬರುತ್ತೆ.
30-35
ಸೊ ನೋಡಿ, ಇದೆಲ್ಲ ಮೋಸ್ಟ್ ಬ್ಯೂಟಿಫುಲ್ ಸ್ಯಾರಿ. ಇದು ಬಂದ್ಬಿಟ್ಟು the best ಅಂತಾನೆ ಹೇಳ್ಬೋದು. ಈ ಪ್ರೈಸ್ಗೆ ಸಖತ್ ಕ್ವಾಲಿಟಿ ಆಗಿದೆ, ಸಾಫ್ಟ್ ಇದೆ ಸೀರೆ.
ಒರಿಜಿನಲ್ ಕ್ವಾಲಿಟಿ ಇದೆ ಮೇಡಮ್, ಇದು ಒರಿಜಿನಲ್ ಕ್ವಾಲಿಟಿ ಪೌಡರ್.
ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ನೆಕ್ಸ್ಟ್ ಐಟಮ್, ಅದು ಟರ್ಕಿ ಸಿಲ್ಕ್ ಅಂತ.
ಹಾ ಹಾ ಟರ್ಕಿ ಸಿಲ್ಕ್. ಸೊ ಫ್ಯಾಬ್ರಿಕ್ ನೋಡ್ತಾ ಇದ್ರೆ ಶೈನಿಂಗ್ ಬರುತ್ತೆ.
ಟರ್ಕಿಯಲ್ಲಿ ಸ್ವಲ್ಪ ಮೇಡಮ್ ಅದೇ ಒಳ್ಳೆ ಕ್ವಾಲಿಟಿ.
ಹಾ ಹಾ ಏನ್ ಸರ್ ಪ್ರೈಸ್ ಇದು?
255 ಮೇಡಮ್, 255.
255. ಓಕೆ. ಸೊ ನೋಡ್ತಾ ಇದ್ರಲ್ಲವ್ರ, ಟರ್ಕಿ ಸಿಲ್ಕ್ ಅಂತ ತುಂಬಾನೇ ಸೂಪರ್ ಆಗಿರುವಂತ ಶೈನಿಂಗ್ ಬರುತ್ತೆ. 255 ರುಪೀಸ್ ಇದ್ರ ಬೆಲೆ ಆಗಿರುತ್ತೆ. ಸೊ ನಿಮಗೆ ಏನಾದರೂ ಬೇಕು ಅಂದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೊಬೋದು. And most of the time ಇದರಲ್ಲೂ ಕೂಡ ಅಷ್ಟೇ ನಿಮಗೆ ಬೇರೆ ಬೇರೆ ಡಿಸೈನ್ಸ್ಗಳು ಅವೈಲೇಬಲ್ ಇರುತ್ತೆ.
20-30 ಡಿಸೈನ್ ಇದೆ ಮೇಡಮ್.
20-30 ಡಿಸೈನ್ಸ್ ಎನಿ ಟೈಮ್ ನಿಮಗೆ ಸ್ಟಾಕ್ ಸಿಗುತ್ತೆ.
ಟರ್ಕಿ ಬೂಟ ಬರೀ ಬಟ್ ಪಡಿಯೋ ಬಟ್ is ಪಡಿಯೋ ಥಾ ಪಕ್ಕನಿ
ಸೊ ಎಷ್ಟು ವೆರೈಟೀಸ್ ಬೇಕಾದರೂ ನೀವು ತಗೊಂಡು ಹೋಗ್ಬೋದು. And sir, online courier Dunzo facility available ಇದೆ.
ಬಾ ಏಕ್ ಡಿಸೈನ್ ಕೋನಿ ಬಾ ಡಾರ್ಕ್ ಕಲರ್
ಯಾವ ಊರಿಂದ ಬೇಕಾದ್ರೂ ನೀವು ಬರ್ಬೋದು. ಬಿಸ್ನೆಸ್ ಪರ್ಪಸ್ಗೆ, ರೀಸೆಲ್ಲಿಂಗ್ ಪರ್ಪಸ್ಗೆ ಅಥವಾ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಕೂಡ ನೀವು ಇಲ್ಲಿ ಬಂದು ಬಲ್ಕಾಗಿ ತಗೊಂಡು ಹೋಗ್ಬೋದು.
ವಾವ್
ಓನ್ ಯೂಸು ಕೂಡ ನೀವು ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಗಡಿ ಅಡ್ರೆಸ್ನೆಲ್ಲ ನಾನು ಫಸ್ಟ್ ಟೈಮ್ ಮೆನ್ಷನ್ ಮಾಡಿರ್ತೀನಿ. ನಿಮಗೆ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಕೋ ನೋಕೋ. ಎಲ್ಲದರಲ್ಲಿ ಮೇಡಮ್ ಒಂದು 10 ಡಿಸೈನ್ ಇದೆ ಈ ಬಟ್ಟೆಯಲ್ಲಿ.
ಎಸ್, ಕಲರ್ಸ್ ಏನು ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ರೆ ಅದೇ ಕಲರ್ಸೇ ಆಗಿರುತ್ತೆ. ನಾನು ಯಾವುದೇ ರೀತಿಯಾದ ಸ್ಯಾಚುರೇಷನ್ಸು ಅಥವಾ ಯಾವುದೇ ರೀತಿಯಾದ ಆ್ಯಪ್ಸ್ ಯೂಸ್ ಮಾಡ್ತಾ ಇಲ್ಲ. ಸೊ ಎಕ್ಸಾಕ್ಟ್ ಕಲರ್ ನೀವು ಹಾಗೆ ನೋಡ್ತಾ ಇದ್ರಲ್ಲ, ಇದೇ ಥರನೇ ನಿಮಗೆ ಸೀರೆಗಳೆಲ್ಲ ಇರುತ್ತೆ. ನೀವು ಅಂಗಡಿಗೆ ಬಂದ್ರಿ ಅಂದರೆ ನಿಮಗೆ ಗೊತ್ತಾಗುತ್ತೆ. ಶೈನಿಂಗ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದ್ರ ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ?
255 ಮೇಡಮ್, 250
255 ರುಪೀಸ್ ಇದ್ರ ಬೆಲೆ ಆಗಿರುತ್ತೆ ನೋಡಿ.
255.
ಓಕೆ.
ಇದರಲ್ಲಿ ಇನ್ನೂ ತುಂಬ ಇದೆ ಮೇಡಮ್ ಡಿಸೈನ್. ಎಷ್ಟು ಬೇಕೋ ಅಷ್ಟು ಡಿಸೈನ್ ಕೊಡ್ತೀನಿ.
ಹಾಂ ಹಾಂ
50 ಡಿಸೈನ್ಸ್ ಇದೆ.
50 ಡಿಸೈನ್ಸ್. ಓಕೆ, ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್. ಹಾಂ ಹಾಂ
ಇದು ನಮ್ಮ ಅಂಗಡಿಯಲ್ಲಿ ಮೇಡಮ್ ಅದು ತುಂಬ ಡಿಮಾಂಡ್ ಇದೆ.
ಡಿಮ್ಯಾಂಡ್ ಇದೆ.
ಇದು ಅದು ಮೇಡಮ್ ಅದು ಪರ್ಟಿಕ್ಯುಲರ್ ಇದು ಒಂದು ಡಿಸೈನಲ್ಲಿ
ಹಾಂ ಹಾಂ ಹಾಂ
245 ಮೇಡಮ್, 245.
245 ರುಪೀಸ್. ಓಕೆ, ನೋಡ್ತಾ ಇದ್ರಲ್ಲ, ಈ ಸ್ಯಾರಿಯ ಪ್ರೈಸ್ ಬಂದ್ಬಿಟ್ಟು ₹245. ಸೇಮ್ ಅದೇ ರೀತಿ ಶೈನಿಂಗ್ ಬಂದಿರುವಂತಹ ಸ್ಯಾರೀಸ್ಗಳಾಗಿರ್ತವೆ. ಇದು ಕೂಡ ನಮಗೆ ಟರ್ಕಿ ಸಿಲ್ಕೆ ಆಗಿರುತ್ತೆ.
Turkey silk ಇದು, ಟರ್ಕಿ ಸಿಲ್ಕ್ ಬಟ್ demand ಇದೆ,
ಸೊ ಎಸ್ಪೆಷಲಿ ಈ ಸ್ಯಾರಿಗೆ ತುಂಬಾ ಡಿಮ್ಯಾಂಡ್ ಇರೋದ್ರಿಂದ ನಮಗೆ ಒಂದು 10 ರುಪೀಸ್ ಕಡಿಮೆನಲ್ಲೇ ಕೊಡ್ತಾ ಇದ್ರೆ.
ಡಿಮಾಂಡ್ ಕಡಿಮೆ.
ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ. ಡೋಲಾ ಸಿಲ್ಕ್.
ಡೋಲಾ ಸಿಲ್ಕ್ ಅಂತ.
ಎಸ್,
ಇದರಲ್ಲಿ ಒಂದು 23 ಡಿಸೈನ್ ಇದೆ.
ಏನು ಸರ್ ಪ್ರೈಸ್ ಇದು?
275 madam, 270.
275. Okay. Dola silk ನೋಡ್ತಾ ಇದ್ರೆ ₹275 ಇದ್ರ ಬೆಲೆ ಆಗಿರುತ್ತೆ. ಇದರಲ್ಲಿ ಕೂಡ ನಿಮಗೆ ಕಲರ್ಸ್ ಕಾಂಬಿನೇಷನ್ಸ್ ವೆರೈಟೀಸ್ ಇದೆ. ವಿತ್ ಬ್ಲೌಸ್ ಬರುತ್ತೆ. ನೋಡ್ತಾ ಇದ್ರೆ ಬೇರೆ ಬೇರೆ ಪ್ರಿಂಟ್ಸ್ಗಳಲ್ಲಿ ನಿಮಗೆ ಸೀರೆಗಳೆಲ್ಲ ಲಭ್ಯ ಇರುತ್ತೆ. ಸೊ ಎಷ್ಟು ಪ್ರಿಂಟ್ಸ್ ಇದೆ ನೀವು ನೋಡ್ತಾ ಇದ್ರೆ, ಇದು ಬರೀ ಸ್ಯಾಂಪಲ್ಸ್ ಅಷ್ಟೇ. ಇದನ್ನು ದಾಟಿ ತುಂಬಾ ಕಲೆಕ್ಷನ್ಸ್ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ವೆರೈಟೀಸ್ ಜಾಸ್ತಿ ಇದೆ, ನೀವು ನೋಡಿದ್ರೆ ಗೊತ್ತಾಗುತ್ತೆ.
ಇನ್ನೊಂದು ಮೇಡಮ್, ಕಸ್ಟಮರ್ಗೆ ಎಲ್ಲರಿಗೆ ಒಂದೇ ರಿಕ್ವೆಸ್ಟ್ ಮಾಡೋದು, ನಮ್ಮ ಅಂಗಡಿ ಬಂದು ಮೇಡಮ್ ಅದು ಇವಾಗ ಲಾಸ್ಟಲ್ಲಿದೆ, ಸ್ವಲ್ಪ ಹುಷಾರಾಗಿ ಬನ್ನಿ.
ಎಸ್, ನಾನು ಅದನ್ನ ಫಸ್ಟೇ ಕೂಡ ಮೆನ್ಷನ್ ಮಾಡಿರ್ತೀನಿ, ಇವಾಗ ಕೂಡ ನಾನು ಮತ್ತೆ ಹೇಳ್ತಾ ಇದ್ದೀನಿ. ಅಂಗಡಿಗೆ ನೀವು ಬರಬೇಕು ಅಂದರೆ ಈ ಪೂಜಾ ಕಾಂಪ್ಲೆಕ್ಸ್ ಅಲ್ವಾ ಸರ್ ಬಿಲ್ಡಿಂಗ್ ನೇಮು?
ಹಾಂ, ಪೂಜಾ
ಪೂಜಾ ಕಾಂಪ್ಲೆಕ್ಸಲ್ಲಿ ಫುಲ್ ಸ್ಟ್ರೈಟಾಗಿ ಬನ್ನಿ. ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ಮಿಸ್ಗೈಡ್ ಆಗಕ್ಕೆ ಹೋಗ್ಬೇಡ್ರಿ. ನಿಮಗೆ ಫುಲ್ ಫುಲ್ ಸ್ಟ್ರೈಟಾಗಿ ಬಂದ್ರಿ ಅಂದರೆ ಲಾಸ್ಟ್ ಸ್ಟೋರೇ ಬಂದ್ಬಿಟ್ಟು ನಮಗೆ ಸುನಿಲ್ ಡಿಸ್ಟ್ರಿಬ್ಯೂಟರ್ಸ್ ಅವರ ಸ್ಟೋರ್ ಆಗಿರುತ್ತೆ. ಸೊ ನಾನು ಮತ್ತೆ ಇದನ್ನು ಯಾಕೆ ಮೆನ್ಷನ್ ಮಾಡ್ತಾ ಇದ್ದೀನಿ ಅಂದರೆ ಇಲ್ಲಿ ಮಿಸ್ಗೈಡ್ ಮಾಡೋರು ಜಾಸ್ತಿ ಇರ್ತಾರೆ. ಸೊ ಎಲ್ಲೂ ಮಿಸ್ಗೈಡ್ ಆಗಕ್ಕೆ ಹೋಗದೆ ಕರೆಕ್ಟಾಗಿ ಸ್ಟೋರ್ ವಿಸಿಟ್ ಮಾಡಿ. ಇನ್ ಕೇಸ್ ಕನ್ಫ್ಯೂಷನ್ ಆಯಿತು ಅಂದರೆ ಅವ್ರಿಗೆ ಕಾಲ್ ಮಾಡಿ, ಪ್ರತಿ ಸಲ ಕಾಲ್ ಪಿಕ್ ಮಾಡ್ತಾರೆ, ನಿಮಗೆ ಆನ್ಸರ್ ಮಾಡ್ತಾರೆ.
ಕಾಲ್ ಮಾಡ್ಬಿಟ್ಟು ಬನ್ನಿ.
ನೀವೆಲ್ಲಾದ್ರೂ ಇದ್ರಿ ಹತ್ತಿರದಲ್ಲೇ ಇದ್ದೀರಾ ಅಂದರೆ ಅವರೇ ಬಂದು ಖುದ್ದಾಗಿ ಕರ್ಕೊಂಬರ್ತಾರೆ. ಈ ಸ್ಯಾರೀಸ್ಗಳೆಲ್ಲ ನೋಡಿದ್ರಲ್ಲ, ಇದ್ರ ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ?
275.
₹275 ಇದಾಗಿರುತ್ತೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸೊ ನಮ್ಮ ಅಂಗಡಿಯಲ್ಲಿ ತುಂಬ ಸೇಲ್ ಇದೆ.
All time favourite Arco border.
Arco border, Miss India,
Arco border ಅಂದರೆ ಇದೇನೆ ಫ್ರೆಂಡ್ಸ್, ನೋಡ್ತಾ ಇದ್ರೆ. ಎಷ್ಟು ಸರ್ ಪ್ರೈಸು?
₹290 madam, 290,
₹290, ₹290. ಇದು ಕೂಡ ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸೀರೆ. ವೈಟ್ ಬೇಸಲ್ಲಿ ನಿಮಗೆ ಕಲರ್ಸ್, ಆ ಫ್ಲವರು ಮತ್ತೆ ಬಾರ್ಡರ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರುತ್ತೆ. ಇದು one of the all time favourite in Sunil Distributors ಅಂತಲೇ ಹೇಳ್ಬೋದು. ಇದರಲ್ಲಿ ಕೂಡ ನಿಮಗೆ ಬೇರೆ ಬೇರೆ ಡಿಸೈನ್ಸು, ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಸಿಗುತ್ತೆ. ಈ ಥರ ಈ ಸಣ್ಣ ಹೂವು ಬಂದ್ಬಿಟ್ಟು ಯಾವಾಗಲೂ ಎಲ್ಲ ಅಂಗಡಿಗಳಲ್ಲೂ ನೀವು ರೆಗ್ಯುಲರ್ ಆಗಿ ನೋಡ್ಬೋದು. ಸೇಲಿಂಗ್ ಪರ್ಪಸ್ಗೆಲ್ಲ ಇದು ಚೆನ್ನಾಗಿರುತ್ತೆ. ಯಾರಾದ್ರೂ ಹೆಂಗಸರು ಲೈಕ್ ಡೈಲಿ ವೇರ್ಗೆ ಅದಕ್ಕೆ ಇದಕ್ಕೆ ಅಂತ ಹೇಳಿ ಉಡ್ತಾ ಇರ್ತಾರೆ. ನಿಮಗೂ ಬೇಕಂದ್ರೆ ನಿಮಗೂ ಕೂಡ ಅಷ್ಟೇ ಓನ್ ಯೂಸ್ಗೂ ಕೂಡ ಇಲ್ಲಿ ಸಿಗುತ್ತೆ. ಬೇಕು ಅಂದ್ರೆ ಇದನ್ನೆಲ್ಲ ಪರ್ಚೇಸ್ ಮಾಡ್ಕೊಳ್ಳಿ. ಇವಾಗ ತೋರಿಸುವಂತ ಎಲ್ಲಾ ವೆರೈಟೀಸು ಪ್ರೈಸ್ ಬಂದ್ಬಿಟ್ಟು ಎಷ್ಟು ಸರ್?
₹290 madam.
₹290, ₹290 ಆಗಿರುತ್ತೆ. ಎಲ್ಲ ಪ್ರತಿ ಕಲೆಕ್ಷನ್ಸ್ಗಳಿಗೂ ನಾನು ಸ್ಕ್ರೀನ್ ಮೇಲೆ ಪ್ರೈಸ್ನ ಡಿಸ್ಕ್ಲೋಸ್ ಮಾಡಿರ್ತೀನಿ, ನೋಡ್ಕೊಂಬಿಡಿ.
ನಮಗೆ ಮೇಡಮ್ ಪ್ರೈಸ್ ಮೆನ್ಷನ್. ಇನ್ನೊಂದೇನಂದ್ರೆ ನಮಗೆ ಕಸ್ಟಮರ್ ಮೇಡಮ್ ಅದು ಎಲ್ಲರೂ ಬೇಕು ಮೇಡಮ್.
ಹಾಂ ಹಾಂ ಹೌದು,
ಇವಾಗ ಒಂದು ಸೀರೆ ತಗೊಳ್ಳೋರು ಬೇಕು, 10 ತಗೊಳ್ಳೋರು ಬೇಕು, 20 ತಗೊಳ್ಳೋರು ಬೇಕು.
ಅದು ತಗೊಳ್ಳೋರು ಬೇಕು. ಎಸ್, ಸೊ ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಬೇಕು ಅಂದ್ರೆ ತಗೊಳ್ಳಿ ಫ್ರೆಂಡ್ಸ್. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಸೀರೆ ಬಂದ್ಬಿಟ್ಟು, ಸಖತ್ ಸಾಫ್ಟ್ ಆಗಿದೆ. ನಾನು ಹೇಳಿದ್ದಕ್ಕೆ ಅಂತಲ್ಲ, ನೀವೇ ಒಂದ್ಸತಿ ಬಂದು ನೀವು ಚೆಕ್ ಮಾಡಿ ಆಮೇಲೆ ನೀವು ಪರ್ಚೇಸ್ ಮಾಡ್ಕೊಳ್ಳಿ.
ಹಾಂ,
ಯಾಕೆಂದ್ರೆ ಎಷ್ಟೋ ಜನಕ್ಕೆ ಅದೊಂದು ಇರುತ್ತೆ, ನಾವು ಹೋಗಿ ಟ್ರಸ್ಟ್ ಮಾಡಬೇಕು ಅಂದ್ರೆ ನಾವು ಹೋಗ್ಬಿಟ್ಟು ಸ್ಯಾರಿನ ಟಚ್ ಮಾಡಿದ್ರೇನೆ ಕ್ವಾಲಿಟಿ ಗೊತ್ತಾಗುತ್ತೆ, ಅವಾಗಲೇ ನಮ್ಗೆ ಅರ್ಥ ಆಗುತ್ತೆ ಅಂದ್ರೆ ನೀವು ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ. ಅಂಗಡಿ ಬಂದ್ಬಿಟ್ಟು ನಿಮಗೆ ಮೈನ್ ರೋಡಲ್ಲೇ ಇರುತ್ತೆ. ಅವಿನ್ಯೂ ಮೈನ್ ರೋಡಲ್ಲೇ ಬಂದ್ಬಿಟ್ಟು ನಿಮಗೆ ಪೂಜಾ ಕಾಂಪ್ಲೆಕ್ಸ್ ಅಲ್ಲಿ ಸ್ಟೋರ್ ಇರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸೀರೆಗಳೆಲ್ಲ ಇಲ್ಲಿ ಅವೈಲೇಬಲ್ ಇರುತ್ತೆ. ಎಸ್ಪೆಷಲಿ ಫ್ಯಾನ್ಸಿ ಸೀರೆ, ಡೈಲಿ ವೇರ್ ಸೀರೆಗೆ ತುಂಬಾನೇ ಫೇಮಸ್ ಆಗಿರ್ತಾರೆ ಇವರು.
ಓ ನಿಕಾಲ್ ದಿಯೋ.
ಎಸ್.
ನೆಕ್ಸ್ಟ್ ಐಟಮ್ ಇದು ಟ್ಯೂಬ್ಲೈಟ್ ಅಲ್ಲಿ.
ಹಾಂ, ಟ್ಯೂಬ್ ಲೈಟ್ ಅಂತಲ್ಲ,
ಟ್ಯೂಬ್ಲೈಟ್ ಅಲ್ಲಿ ಸಾರಿ ಮೇಡಮ್, ಇದು ರಂಗೋಲಿ ಅಂತ.
ಅದನ್ನೇ ನೋಡಿದೆ, ಯಾಕಂದ್ರೆ ಇದು ರಂಗೋಲಿ ಸ್ಯಾರೀಸ್ಗಳು ತಾನೇ ಅಂತ. ಸೊ ಇದೊಂಥರ ನೋಡ್ಲಿಕ್ಕೆ ಒಂಥರ ಬ್ಲ್ಯಾಕ್ ಇದು ಬಂದಂಗಿರುತ್ತೆ, ಒಂದು ಬ್ಲ್ಯಾಕ್ಸ್ ಮೆಟೀರಿಯಲ್ ಥರ.
ಬ್ಲ್ಯಾಕ್ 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 ರಂಗೋಲಿ.
ಈ ಸ್ಯಾರಿ ಹೆಸರು ಬಂದ್ಬಿಟ್ಟು ರಂಗೋಲಿ ಅಂತ. ಇದ್ರಲ್ಲಿ ಹೊಸದಾಗಿ ನಮಗೆ ಬಾರ್ಡರ್ ಎಲ್ಲ ಇಟ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಏನು ಸರ್ ಪ್ರೈಸ್ ಇದು?
415 ರೂಪಾಯಿ.
415. ಓಕೆ, ಇವಾಗ ಸೇಲ್ ಪರ್ಪಸ್ಗೆಲ್ಲ ಬಂದರು ಅಂದರೆ ಎಷ್ಟು ಸೇಲ್ ಮಾಡ್ಬೋದು ಒಂದು ಅಪ್ರಾಕ್ಸಿಮೇಟ್ ಆಗಿ?
4 ಆರಾಮಾಗಿ ಮೇಡಮ್ ಒಂದು 550 ಸೇಲ್ ಮಾಡ್ಬೋದು.
ಹಾಂ, ಓಕೆ. ಸೊ ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಬಟ್ ಇದು ನಿಮಗೆ ಏನಂದರೆ ಮೇಡಮ್ ಅದು 6.30 ಇದೆ, 6.3.
ಓ, 6.3 ಮೀಟರ್ಸ್ ಇದೆಯಾ?
ಇದು 6.3 ಇದೆ ಮೀಟರ್ ಕಟ್.
ಓಕೆ ಓಕೆ, ಸ್ವಲ್ಪ ಎಕ್ಸ್ಟ್ರಾ, ಸ್ವಲ್ಪ ಲಾಂಗ್ ಇದೆ ಸೀರೆಗಳು.
6 ಮೀಟರ್ ಇಲ್ಲ, 6 ಮೀಟರ್ ಇದೆ, ನಿಮಗೆ ರೇಟ್ ಕಮ್ಮಿ ಆಗುತ್ತೆ. ಲಾಂಗ್ ಇದೆ.
ಈ ಸೀರೆಗಳು ಕೂಡ ಅಷ್ಟೇ ತುಂಬ ಸಾಫ್ಟ್ ಆಗಿ ಚೆನ್ನಾಗಿದೆ. ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
415 ರೂಪಾಯಿ, 6.30 ಬರುತ್ತೆ ಕ್ವಾಲಿಟಿ.
ಓಕೆ, 415 ರೂಪಾಯಿ ಇದ್ರ ಬೆಲೆ ಆಗಿರುತ್ತೆ, 415. ಹಾಂ, ರಂಗೋಲಿ ಸ್ಯಾರೀಸ್ ಇದನ್ನು ವಿತೌಟ್ ಬಾರ್ಡ್ರು.
ಅದು ರಂಗೋಲಿ ಐಟಮ್. ಇದು ರಂಗೋಲಿ ವಿತೌಟ್ 350 ರೂಪಾಯಿ.
ಏನು ಸರ್ ಪ್ರೈಸು? 350 ರೂಪಾಯಿ. ನೋಡ್ತಾ ಇದ್ರೆ ರಂಗೋಲಿ ಸ್ಯಾರೀಸೇ ಇದನ್ನು. ಇದು ನಿಮಗೆ 350 ರೂಪಾಯಿ ಬಂದಿರುತ್ತೆ. ಇದು ಯೂನಿಫಾರ್ಮ್ ಪ್ರೈಸಲ್ಲಿ ಬೇಕು ಅಂದ್ರೆ ಅದು ಕೂಡ ಇಲ್ಲಿ ಸಿಗುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಸೊ ರಂಗೋಲಿ ಸ್ಯಾರೀಸ್ಗಳಂದ್ರೆ ನಿಮಗೆ ಗೊತ್ತಿರುತ್ತೆ, ಒಂಥರ ಲೈಟ್ ಡಾರ್ಕರ್ ಶೇಡ್ಸ್ ಇರುತ್ತೆ, ಅದನ್ನೇ ರಂಗೋಲಿ ಸ್ಯಾರೀಸ್ ಅಂತ ಮೆನ್ಷನ್ ಮಾಡ್ಬೋದು. ಮತ್ತೆ ಸೀರೆ ಕ್ವಾಲಿಟಿ ಕೂಡ ಅಷ್ಟೇ, ನಾರ್ಮಲ್ ಸ್ಯಾರೀಸ್ಗಿಂತ ಇದೊಂಚೂರು ಡಿಫರ್ ಆಗುತ್ತೆ. ಸೀರೆ ಬಂದ್ಬಿಟ್ಟು ಒಂಥರ ಫ್ಯಾಬ್ರಿಕೇ ಬಂದ್ಬಿಟ್ಟು ಒಂಥರ ಬೇರೆ ತರ ಇರುತ್ತೆ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ರಂಗೋಲಿ ಸ್ಯಾರೀಸ್ ಆಗಿರುತ್ತೆ, 350 ಅಲ್ಲವ್ರಾ?
ಹಾಂ, ರಂಗೋಲಿ 350 ಮೇಡಮ್. ಇದೆಲ್ಲ ನಿಮಗೆ 6.30 ಇದೆ, 6.3
ಹಾಂ, ಸೊ ಮೀಟ್ರ್ ನೋಡ್ತಾ ಇದ್ರಲ್ಲ, 6.3 ಮೀಟರ್ಸ್ ಅಂದ್ರೆ 6.30 ಇದೆ ನೋಡಿ.
6.3.
ಸೊ ಈ ತರ ಇರುತ್ತೆ.
ಆಮೇಲೆ ಮೇಡಮ್ ಅದು ಇವಾಗ ಒಳ್ಳೆ ಕ್ವಾಲಿಟಿ ಇದೆ.
ಹಾ, ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದರಲ್ಲೂ ಒಂದು 20-30 ಡಿಸೈನ್ ಇದೆ, 30-40 ಡಿಸೈನ್ಸ್ ಇದೆ ಎಲ್ಲದರಲ್ಲಿ.
ಇದರಲ್ಲೂ ಒಂದು 20-30 ಡಿಸೈನ್ಸ್ ಇರುತ್ತೆ. ಎಸ್, ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಐಟಮ್ ಬ್ರಾಸೋ ಸಿಲ್ಕ್,
ಬ್ರಾಸೋ ಸೀರೆ, ಎಸ್, ಇವಾಗ ಟ್ರೆಂಡಲ್ಲಿರುವಂಥ ಸೀರೆಗಳಾಗಿರ್ತವೆ. ಬ್ರಾಸೋ ಸೀರೆ ಯಾರಿಗಾದ್ರೂ ಬೇಕು ಅಂದ್ರೆ ತಗೊಳ್ಳಿ. ಎಷ್ಟು ಸರ್ ಪ್ರೈಸ್ ಇದು?
345,
345. ಓಕೆ, ಪ್ರೈಸ್ ಬಂದ್ಬಿಟ್ಟು ನಿಮಗೆ 345 ರುಪೀಸ್ ಆಗಿರುತ್ತೆ.
340
ಸೊ ನೋಡ್ತಾ ಇದ್ರೆ ಇದ್ರಲ್ಲಿ ಕೂಡ ಅಷ್ಟೇ ಕಲರ್ಸ್ ಕಾಂಬಿನೇಷನ್ಸ್ ಇದೆ, ತುಂಬಾನೇ ವೆರೈಟೀಸ್ ಇದೆ. ಮೇನ್ ವಿಷಯ ಅದೇನೆ, ನಿಮಗೆ ಬಲ್ಕ್ ಆಗಬೇಕು ಅಂದ್ರೂ ಕೂಡ ಇಲ್ಲಿ ನಿಮ್ಗೆ ಅವೈಲೇಬಲ್ ಇರುತ್ತೆ. single piece ಬೇಕಂದ್ರೂ ಸಿಗುತ್ತೆ. ಯಾರಿಗಾದ್ರೂ ಸುನಿಲ್ ಡಿಸ್ಟ್ರಿಬ್ಯೂಟರ್ಸ್ ಅಡ್ರೆಸ್ ಗೊತ್ತಾಗಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ, ಫೋನ್ ನಂಬರ್ ಕಾಲ್ ಮಾಡಿ ನೀವು ಬನ್ನಿ. ಸೊ ನೋಡ್ತಾ ಇದ್ರಲ್ಲ,
345 ರುಪೀಸ್ ಮೇಡಮ್. ತುಂಬ ಡಿಸೈನ್ ಇದೆ ಇದರಲ್ಲಿ.
345 ರುಪೀಸ್ಗೆ ತುಂಬಾನೇ ವೆರೈಟೀಸ್ ಅಂಡ್ ಡಿಸೈನ್ಸ್ ಅವೈಲೇಬಲ್ ಇದೆ. ಬೇಕು ಅಂದ್ರೆ ಈ ಬ್ರಾಸೋ ಸೀರೆಗಳನ್ನ ಕೂಡ ಖರೀದಿ ಮಾಡ್ಕೊಳ್ಳಿ.
ಬ್ರಾಸೋ,
ಬ್ರಾಸೋನಲ್ಲಿ ಕಾಟನ್ ಫ್ರೆಂಡ್ಸ್ ನೋಡ್ತಾ ಇದ್ರ.
ಕಾಟನ್ ಬ್ರಾಸೋ ಇದು ತುಂಬ ಸೇಲ್ ಇದೆ.
ಓಕೆ, ತುಂಬಾ ಸೇಲ್ ಇದೆ. ಏನ್ ಸರ್ ಪ್ರೈಸ್ ಬರುತ್ತೆ?
360 ರುಪೀಸ್.
360, 360 ರೂಪಾಯಿ.
ಸೊ ನೋಡ್ತಾ ಇದ್ರ, ಕಾಟನ್ ಬ್ರಾಸೋ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ₹360 ಇದ್ರ ಬೆಲೆ ಆಗಿರುತ್ತೆ. ಸೊ ವೆರೈಟೀಸ್ ಕೂಡ ಅಷ್ಟೇ, ಇದ್ರಲ್ಲಿ ಕೂಡ ಕಲರ್ಸ್ ಕಾಂಬಿನೇಷನ್ಸ್, ವೆರೈಟೀಸ್, ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಇದೆ.
ಇದರಲ್ಲೂ 10-20 ಡಿಸೈನ್ ಇದೆ ಮೇಡಮ್. ಎಲ್ಲದರಲ್ಲಿ 10 20 10 20 10 20 designs ಇದೆ.
ಡಿಸೈನ್ಸ್ ಇರುತ್ತೆ. ಎಸ್, ಬಲ್ಕ್ ಕ್ವಾಂಟಿಟಿನೇ ಇಲ್ಲಿ ಇರೋದು. ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ, ತುಂಬಾನೇ ವೆರೈಟೀಸ್ ಇದೆ.
ಇನ್ನೊಂದು ಕಸ್ಟಮರ್ಗೆ ಹೇಳ್ತೀನಿ ಮೇಡಮ್, ನಮ್ಮ ಅಂಗಡಿ ಅದು ಇವಾಗ ಚಿಕ್ಕದೇ ಇದೆ. ಎಷ್ಟೋ ಗಿರಾಕಿ ಬರ್ತಾರೆ, ಅಂಗಡಿ ನೋಡ್ತಾರೆ, ಹೋಗ್ಬಿಡ್ತಾರೆ, ಚಿಕ್ಕ ಅಂಗಡಿ ಇದೆ, ಇಲ್ಲಿ ಏನ್ ಸಿಕ್ಕಲ್ಲ ಅಂತ.
ಚಿಕ್ಕದಿದೆ ಅಂತೀರ?
ಬಟ್ ಎಲ್ಲ ಐಟಮ್ ಕೊಡ್ತೀವಿ.
ಇಲ್ಲ ಫ್ರೆಂಡ್ಸ್, ನಾನು ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ಹೇಳ್ತೀನಿ, ಅಂಗಡಿ ಚಿಕ್ಕದಿರಲಿ ದೊಡ್ಡದಿರಲಿ ಮ್ಯಾಟರ್ ಅದಲ್ಲ. ನಿಮಗೆ ಇಷ್ಟ ಆಯ್ತಾ ಅಥವಾ ಕ್ವಾಲಿಟಿ ನಿಮಗೆ ಓಕೆನಾ, ಪ್ರೈಸ್ ನಿಮ್ಗೆ ಓಕೆನಾ, ನೀವು ಯಾರು ಬೇಕಾದರೂ ಯಾವ ಅಂಗಡಿಯಲ್ಲಿ ಬೇಕಾದರೂ ತೊಗೊಂಡು ಹೋಗ್ಬೋದು. ಯಾವಾಗಲೂ ಅಷ್ಟೇ, ಸ್ಟೋರ್ ನೋಡಿ ನೀವು ಏನು ಹೇಳೋದು, never judge a book by its cover ಅಂತ ಹೇಳ್ತಾರಲ್ಲ, ಆ ಥರ ಇಲ್ಲಿ ವೆರೈಟೀಸ್ ಬಂದ್ಬಿಟ್ಟು ಪ್ರತಿ ಸಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರ್ತಾನೆ ಇರುತ್ತೆ.
ಕನ್ಫ್ಯೂಸ್ ಆಗ್ಬಿಡ್ತಾರೆ.
ನೀವು ನನ್ನ ವೀಡಿಯೋಸ್ಗಳು ನೋಡಿದ್ರು ಗೊತ್ತಾಗುತ್ತೆ, ಹೋದ್ ಸತಿ ಬಂದಿದ್ದ ಕಲೆಕ್ಷನ್ಸ್ ಈ ಸತಿ ನಾನು ನಿಮಗೆ ತೋರಿಸಿರಲ್ಲ, ಅಷ್ಟೊಂದು ವೆರೈಟೀಸ್ಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಐಟಮ್ ಅದು ಇವಾಗ cotton linen, pure linen cotton.
okay, ಹಾಂ ಹಾಂ ಪ್ರೈಸು ಸರ್?
ಇದರಲ್ಲೂ ಇದು ಮೇಡಮ್ ಪ್ರೈಸ್ ಬಂದು ನಿಮಗೆ ಮೇಡಮ್ ಇವಾಗ ಅದು 475, 475.
475. ಓಕೆ.
ಇದರಲ್ಲಿ ಒಂದು 20-30 ಡಿಸೈನ್ ಇದೆ.
ಹಾಂ,
ಇವಾಗ ಸ್ವಲ್ಪ ಇಷ್ಟೇ ತೋರಿಸ್ತಾ ಇದೀವಿ ಸ್ಯಾಂಪಲ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಲಿನಿನ್ ಕಾಟನ್ ಆಗಿರುತ್ತೆ, ₹475 ಆಗಿರುತ್ತೆ ಪ್ರೈಸು.
ಪ್ಯೂರ್ ಲಿಲನ್ ಕಾಟನ್. ಹಾಂ ಮೇಡಮ್, ಅದು ಡಿಜಿಟಲ್ ಪ್ರಿಂಟ್ ಇದು, ನಾರ್ಮಲ್ ಪ್ರಿಂಟ್ ಇಲ್ಲ, ಡಿಜಿಟಲ್ ಪ್ರಿಂಟ್ ಇದೆ.
ಓಕೆ, ಸೊ ಇದ್ರಲ್ಲಿ ಕೂಡ ನಮಗೆ ಕಲರ್ಸ್ ಕಾಂಬಿನೇಷನ್ಸು, ಪ್ರಿಂಟ್ಸ್ ಎಲ್ಲ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಓಕೆ, ಸೊ ಯಾರಿಗಾದ್ರೂ ಬೇಕಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಐಟಮ್ ಅದು ಇವಾಗ ಡೋಲಾ ಸಿಲ್ಕ್ ಸೀಕ್ವೆನ್ಸ್, ಸ್ವಲ್ಪ ಪ್ರೀಮಿಯಂ ಇದೆ, ಸೀಕ್ವೆನ್ಸ್ ಇದೆ.
ಸ್ವಲ್ಪ ಪ್ರೀಮಿಯಂ ರೇಂಜ್. ಸೊ ಡೋಲಾ ಸಿಲ್ಕಲ್ಲಿ ಪ್ರೀಮಿಯಂ ರೇಂಜ್ ಇದೆ. ಏನು ಸರ್ ಪ್ರೈಸು?
690.
₹690. ಇದರಲ್ಲಿ ನೀವು ನೋಡ್ತಾ ಇದ್ರೆ ಸೀಕ್ವೆನ್ಸ್ ವರ್ಕ್ ಮಾಡಿರ್ತಾರೆ ಆಲ್ ಓವರ್ ಸ್ಯಾರಿ.
ಏಕ ಪಾಪ ಫ್ಲೋರಿಡಾ ಪೀಸ್ ಇದೆ, 20 ಪೀಸ್
690 ರುಪೀಸ್ಗೆ ಇದು ಧಾರಾಳವಾಗಿ ನೀವು ಕೊಟ್ಟು ಪರ್ಚೇಸ್ ಮಾಡ್ಕೊಬೋದು. ಯಾಕಪ್ಪ ಅಂದರೆ ಯೂಶಲಿ ಡೋಲಾ ಸಿಲ್ಕಲ್ಲಿ ಸೀಕ್ವೆನ್ಸ್ ವರ್ಕ್ ಮಾಡಿದ್ದಾರೆ ಅಂದರೆ ಅದಕ್ಕೆ ನೀವು ಬೇಕಂದರೆ ಬೇರೆ ವೀಡಿಯೋಸ್ಗಳನ್ನು ಚೆಕ್ ಮಾಡಿ, ಬೇರೆ ಬೇರೆ ಅಂಗಡಿಗಳ ವೀಡಿಯೋಸಲ್ಲಿ ಕೂಡ ಕಾಸ್ಟ್ಲಿ ಇರುತ್ತೆ.
ಫ್ಲೋರಿಡಾ
ಬಟ್ ಕಂಪ್ಯಾರಿಟಿವ್ಲಿ ಸುನಿಲ್ ಡಿಸ್ಟ್ರಿಬ್ಯೂಟರ್ಸಲ್ಲಿ ಇದು ಪ್ರೈಸ್ ಬಂದ್ಬಿಟ್ಟು ರೆಡ್ಯೂಸ್ ಮಾಡಿ ತೋರಿಸ್ತಾ ಇದ್ದಾರೆ. ಸೊ ಇದ್ರ ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ?
690 ರೂಪಾಯಿ ಮೇಡಮ್, 690.
690 ರುಪೀಸ್ ಇದ್ರ ಬೆಲೆ ಆಗಿರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ರತಿ ಸ್ಯಾರಿಯಲ್ಲೂ ಈ ಥರ ನಿಮಗೆ ಸೀಕ್ವೆನ್ಸ್ ವರ್ಕ್ ಮಾಡಿದ್ದಾರೆ. ಸೀರೆ ಕೂಡ ನಮಗೆ ಸಾಫ್ಟ್ ಇದೆ.
ಪ್ಲಸ್ ಇದ್ರಲ್ಲಿ ಮೇಡಮ್ ಎಲ್ಲದರಲ್ಲಿ ಮೇಡಮ್ ಅದು ಮೇಡಮ್
ಕಲರ್ಸ್ ಕಾಂಬಿನೇಷನ್ಸ್ ಇರುತ್ತೆ.
ಹಾಂ ಇದೆ, ಎಲ್ಲದರಲ್ಲಿ ಕಲರ್ಸ್ ಇದೆ, ಕಲರ್ ಸಿಗ್ತದೆ, 8-8 ಕಲರ್ ಸಿಗ್ತದೆ.
ಸೊ ಯಾವ ಡಿಸೈನ್ಸಲ್ಲಿ ಬೇಕಾದರೂ ನೀವು ಕಲರ್ಸ್ಗಳನ್ನ ಪಿಕ್ ಮಾಡ್ಕೋಬೋದು. ಎಸ್, ಎಲ್ಲ ಪ್ರತಿ ಡಿಸೈನ್ಸಲ್ಲೂ ನಿಮಗೆ 8-8 ಕಲರ್ಸ್ ಅವೈಲೇಬಲ್ ಇರುತ್ತೆ.
ನೋಡಿ.
Okay sir. So friends, ಯಾರಿಗಾದ್ರೂ ಈ ಸೀರೆಗಳು ಬೇಕಾ ಪರ್ಚೇಸ್ ಮಾಡ್ಕೊಳ್ಳಿ.
ಇದು ನೆಕ್ಸ್ಟ್ ಐಟಮ್ ಇದು ಮೇಡಮ್.
ಮತ್ತೆ ಡೋಲಾ ಸಿಲ್ಕಾ?
ಅದು ಡೋಲಾ ಸಿಲ್ಕ್ ಇದೆ.
ಹಾಂ, ಸ್ವಲ್ಪ ಪ್ರೀಮಿಯಂ ಸಾಫ್ಟ್ ರೇಂಜ್.
ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಇದೆ.
ಏನು ಸರ್ ಪ್ರೈಸು?
375.
375.
370.
Okay. So friends, ನೋಡ್ತಾ ಇರಲ್ಲ, ಡೋಲಾ ಸಿಲ್ಕಲ್ಲೇ ಸ್ವಲ್ಪ ಪ್ರೀಮಿಯಂ ರೇಂಜ್ ಇದೆ. ಸೀರೆ ಬಂದ್ಬಿಟ್ಟು ನಮಗೆ ಸಾಫ್ಟ್ ಬರುತ್ತೆ. ನೋಡ್ತಾ ಇದ್ದೀರಾ ನೋಡಿ, ನಾವೇ ಪ್ರತಿ ಸರಿ ಟಚ್ ಮಾಡ್ಬೇಕಾದ್ರೆ ನಮಗೆ ಗೊತ್ತಾಗುತ್ತಲ್ಲ, ಇದು ಬಂದ್ಬಿಟ್ಟು ಸಾಫ್ಟ್ ಇದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 370 ರುಪೀಸ್ ಆಗಿರುತ್ತೆ. ಇದರಲ್ಲಿ ಕೂಡ ಅಷ್ಟೇ ನಿಮಗೆ ಕಲರ್ಸ್ ಕಾಂಬಿನೇಷನ್ಸ್ ಅವೈಲೇಬಲ್ ಇದೆ.
ಇದರಲ್ಲೂ 10-20 ಡಿಸೈನ್ ಇದೆ. ಎಲ್ಲದರಲ್ಲಿ 10-20 10-20 ಡಿಸೈನ್ ಇದೆ.
ಎಲ್ಲ ಸ್ಯಾರಿಗಳೆಲ್ಲ ನಿಮ್ಗೆ 10-20 ಡಿಸೈನ್ ಇರುತ್ತೆ. ಯೂನಿಫಾರ್ಮ್ ಸ್ಟೈಲಲ್ಲಿ ಬೇಕು ಅಂದ್ರೂ ಮಾಡ್ಕೊಡ್ತಾರೆ. ಸೊ ಯಾರು ಬೇಕಾದ್ರೂ ಎಷ್ಟು ಪೀಸ್ ಬೇಕಾದ್ರೂ ಖರೀದಿ ಮಾಡ್ಕೊಬೋದು. ಆರ್ ಎಲ್ಸ್ ನಿಮಗೆ ಓನ್ ಯೂಸ್ಗೆ ಒಂದೊಂದು ಥರ ಸೀರೆಗಳಿಗೆ ಬೇಕು ಅಂದ್ರೂ ನೀವು ಆ ಥರ ಕೂಡ ಖರೀದಿ ಮಾಡ್ಕೋಬೋದು.
ನೋಡಿ,
Done sir. So ಇಷ್ಟೊಂದು ಕಲೆಕ್ಷನ್ಸ್ ಇದೆ, ಬೇಕಾ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ನೆಕ್ಸ್ಟ್ ಅದು ಇವಾಗ ಸಾಫ್ಟಿ ಡಿಜಿಟಲ್.
ಎಸ್, ಎಷ್ಟು ಸರ್ ಪ್ರೈಸು?
850 ರೂಪಾಯಿ ಮೇಡಮ್.
850 ರೂಪಾಯಿ. ಸೊ ಡಿಜಿಟಲ್ ಸಾಫ್ಟಿ ಆಗಿರುತ್ತೆ.
850.
ಇವಾಗ ಸ್ವಲ್ಪ ಟ್ರೆಂಡಲ್ಲಿರುವಂಥ ಕಲೆಕ್ಷನ್ಸ್ 850 ರುಪೀಸ್ ರೇಂಜ್ ಆಗಿದೆ.
ಇದು ಮೇಡಮ್ ಒರಿಜಿನಲ್ ಕ್ವಾಲಿಟಿ ಇದು.
ಹಾಂ ಹಾಂ
ಇದರಲ್ಲಿ ಮೇಡಮ್ ಅದೀಗ ಕಮ್ಮಿದು ಬರುತ್ತೆ, ಅದು ನಮ್ಮ ಹತ್ರ ಇಲ್ಲ.
ಹಾಂ ಹಾಂ
ಕೆಲವ್ರು ಕಮ್ಮಿದು ಹೇಳ್ತಾರೆ ಕಮ್ಮಿದಿದೆ ಅಂತ, ಅದು ನಮ್ಮ ಹತ್ರ ಇಲ್ಲ ಕಮ್ಮಿದು.
ಹಾಂ ಓಕೆ.
ನಾವು ಕಾಸ್ಟ್ಲಿದೆ ಮಾರೋದು, ಒಳ್ಳೆ ಕ್ವಾಲಿಟಿ, ಪ್ರೀಮಿಯರ್ ಕ್ವಾಲಿಟಿ. ಅದು ಮ್ಯಾನುಫ್ಯಾಕ್ಚರ್ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಇದು.
ಹಾಂ ಹಾಂ
ಡಿಜಿಟಲ್ ಪ್ರಿಂಟ್. ಈ ಕುಚ್ಚೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ
ಹಾಂ ಓಕೆ.
ಮೇಡಮ್. ಮೇಡಮ್ ಅದು ಇವಾಗ ರೆಡಿಮೇಡ್ ಇಲ್ಲ ಇದು.
ಹಾಂ, ಮಾಡಿರೋದು.
ಇದು ಮಾಡಿರೋದು ಹ್ಯಾಂಡ್ ಮೇಡ್ ಇದು.
Okay okay
ಅದಕ್ಕೆ ಸ್ವಲ್ಪ ರೇಟ್ ಹೈ ಬರುತ್ತೆ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಎಷ್ಟು ಅಂತ ಹೇಳಿದ್ರೆ ಪ್ರೈಸ್?
850 ಮೇಡಮ್, ಡಿಜಿಟಲ್ ಪ್ರಿಂಟ್ ಸಾಫ್ಟಿ.
850 ರೂಪಾಯಿ ಡಿಜಿಟಲ್ ಸಾಫ್ಟಿ ಇದಾಗಿರುತ್ತೆ.
ಇದು ಸಾಫ್ಟಿ ಸಿಲ್ಕ್ ಇದೆ, ಒರಿಜಿನಲ್ ಐಟಮ್ ಇದೆ.
ಓಕೆ.
ಅದು ಇವಾಗ ಕುಬೇರ್ ಪಟ್ಟು ಹೇಳ್ತಾರಲ್ಲ, ಒರಿಜಿನಲ್ ಕುಬೇರ್ ಪಟ್ಟು ಇದು.
ಹಾಂ ಹಾಂ ಹಾಂ
ಜಸ್ಟ್ ಮೇಡಮ್ ನಿಮಗೆ 675 ರೂಪಾಯಿ.
675. ಓಕೆ.
ಮುಂಚೆ ಎಲ್ಲ ನಾವು ಮಾರಿದೆ 850 ಮಾರಿದೆ, ಇವಾಗ ರೇಟ್ ಕಮ್ಮಿ ಮಾಡಿದ್ದೀವಿ.
ಹಾಂ ಓಕೆ. ಸೊ 675 ರುಪೀಸ್ಗೆ ಯಾರಿಗಾದ್ರೂ ಈ ಥರ ಸಾಫ್ಟಿ ಸಿಲ್ಕ್ ಬೇಕಂದರೆ ತೊಗೊಂಡು ಹೋಗ್ಬೋದು.
हाँ भाई शंकर,
ಇದೆಲ್ಲ ಕೂಡ ಅಷ್ಟೇ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸೊ ಸ್ವಲ್ಪ ಆಲ್ಮೋಸ್ಟ್ ನಮಗೆ
कर देता हूँ आज, कर देता हूँ टैक्स
तेरी बात हुई उससे?
ಸಾಫ್ಟ್ ಆಗಿದೆ.
नहीं
मेरे को सुबह ही फोन किया,
ಸರ್ ಮಾಡಿ.
ಮಾಡ್ಲ
ಹಾಂ,
इसको एक काम बोला हुआ है, काम नहीं कर रहा मेरा। फोन करो उसको, फ्री हो गए, ठीक है?
ಕಟ್.
मैं तेरे को फोन करता हूँ फिर।
ಸೊ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
675 ರೂಪಾಯಿ.
ಹಾಂ ಹಾಂ
ಇದೆಲ್ಲ ಮೇಡಮ್ ಅದು ಇವಾಗ ಇದರಲ್ಲಿ ಏನಂದ್ರೆ ಮೇಡಮ್, ಫುಲ್ ಸಾರಿ ಒಂದೇ ತರ.
ಓಕೆ, ಬ್ಲೌಸ್ ಮಾತ್ರ ನಮಗೆ ಬೇರೆ.
Blouse opposite ಬರುತ್ತೆ, Contrast blouse.
Contrast blouse. Okay okay
ಇದರಲ್ಲಿ 15 ಕಲರ್ ಮಾಡಿಸಿದ್ದೀವಿ ಮೇಡಮ್.
15 ಕಲರ್ ಮಾಡಿಸಿದ್ರಾ? ಓಕೆ.
ಹಾಂ ಮೇಡಮ್,
ಸೊ ಇದು ಒಂದು ಡಿಸೈನ್.
ಒಂದು ಪ್ರೈಸ್ ಸೇಮ್, ಪ್ರೈಸ್ ಎಲ್ಲ ಸೇಮ್.
ಸೇಮ್ ಪ್ರೈಸ್ ಏನಾ ಸರ್? 675. ಹಾಂ, ಕಲರ್ ಚೆನ್ನಾಗಿದೆ, ಲ್ಯಾವೆಂಡರ್ ಕಲರು ಸೂಪರ್ ಆಗಿ ಮಾಡಿದ್ದಾರೆ. Okay sir. So ಯಾರಿಗಾದ್ರೂ ಬೇಕಂದ್ರೆ 675 ರೂಪಾಯಿ ಪರ್ಚೇಸ್ ಮಾಡ್ತೀವಿ.
ಇದೆಲ್ಲ ನಿಮಗೆ 675 ರೂಪಾಯಿ, 15 ರೂಪಾಯಿ.
315? ಓಕೆ.
ವೆಯ್ಟ್ಲೆಸ್ ಬಟ್ಟೆ.
ಹಾಂ,
ಡಿಸೈನ್ ಇದರಲ್ಲೂ 10-20 ಡಿಸೈನ್ ಇದೆ.
10-20 ಡಿಸೈನ್ಸ್ ಬರ್ತವೆ. ಪ್ರತಿ ಸೀರೆಗಳಲ್ಲೂ ನಮಗೆ 10-20 ಡಿಸೈನ್ಸ್ಗಳು ಸಿಗುತ್ತೆ.
10, 20, 10, 20 ಡಿಸೈನ್ಸ್ ಬಂದೇ ಬರ್ತದೆ.
ಹಾಂ,
10 10 ಕಲರ್ ಬರ್ತದೆ.
ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಇದು ಬೇಕಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ನಿಮಗೆ ಒಂದು 10-20 ಡಿಸೈನ್ಸ್ಗಳು ಬರ್ತಾ ಇರುತ್ತೆ. ಎಷ್ಟಿದ್ರ ಪ್ರೈಸು?
200 ಇದು ಮೇಡಮ್ ಅದು 315 ರೂಪಾಯಿ,
315, 315, 315.
350.
ಹಾಂ, ಓಕೆ.
Next item ಇದು ಮೇಡಮ್, ಅದು ಸಾಫ್ಟಿಯಲ್ಲೇ ಅದು ಮೇಡಮ್, ಅದು ಮೇಡಮ್ ಅದು ಗಿಫ್ಟಿಂಗ್ ಕೊಡೋಕ್ಕೋಸ್ಕರ ತುಂಬ ಚೆನ್ನಾಗಿದೆ.
ಏನು ಸರ್ ಇದು? ಹಾಂ, ಏನು ಸರ್ ಪ್ರೈಸು? ಹಾಂ ಹಾಂ, ಪ್ರೈಸು 535.
535, 535.
ಓಕೆ, ಗಿಫ್ಟಿಂಗ್ ಪರ್ಪಸ್ಗೆ ಬೇಕಾಗಿರುವಂಥ ಸೀರೆಗಳು.
Gifting purpose ತುಂಬ ಚೆನ್ನಾಗಿದೆ.
ಓಕೆ, ಬಾರ್ಡರ್ ಸೀರೆ.
ಬಾರ್ಡರ್ ಸ್ಯಾರಿ.
500,
25.
525?
ಹಾಂ ಮೇಡಮ್, 525.
525. ಓಕೆ.
ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿ ಕೊಡ್ತೀನಿ.
ಹಾಂ ಹಾಂ,
ಕಲರ್ ಡಿಸೈನ್ ತುಂಬ ಇದೆ. 14 14 ಕಲರ್ ಬರ್ತದೆ ಒಂದೊಂದು ಡಿಸೈನು.
ಹ್ಞೂ
14 ಕಲರ್ಸ್ ಬರ್ತದೆ.
ಓಕೆ.
ಓಕೆ,
ಸೊ ಯಾರಿಗಾದ್ರೂ ಇದು ಬೇಕಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. 525 ರುಪೀಸ್ ಇದ್ರ ಬೆಲೆ.
ನೆಕ್ಸ್ಟ್ ಐಟಮ್ ಮೇಡಮ್, ಅದು ಇವಾಗ ಟಾಪ್ ಡೈಡ್ ಅಂತ ಐಟಮ್.
ಹಾಂ, ಟಾಪ್ ಡೈಡ್. ಓಕೆ, ಏನು ಸರ್ ಪ್ರೈಸ್ ಇದು?
ಇದು ಜಸ್ಟ್ 675 ರೂಪಾಯಿ, 675.
675. ಓಕೆ.
ಇದರಲ್ಲೂ ಒಂದು 10-20 ಡಿಸೈನ್ ಇದೆ.
ಹಾಂ
18 ಕಲರ್ ಬರ್ತದೆ ಒನ್ ಒನ್ ಡಿಸೈನಲ್ಲಿ.
ಹಾಂ
ಈ ಥರ ಡಿಸೈನ್ಸ್ ಇದೆ.
ಹಾಂ
ಯಾವ ಡಿಸೈನ್ ಬೇಕು ಹೇಳಿ ಆ ಡಿಸೈನ್ ಕೊಡ್ತೀನಿ.
ಹಾಂ,
18 ಕಲರ್ಸ್ ಬರ್ತದೆ ಇವಾಗ ಒನ್ ಡಿಸೈನಲ್ಲಿ.
ಓಕೆ ಓಕೆ.
ಈ ಥರ ಅದು ಮೇಡಮ್, ಅದು ಆ್ಯರೋ ಮಾರ್ಕ್ ಬೇಕಾ? ಆ್ಯರೋ ಮಾರ್ಕ್ ಇದೆ.
ಹಾಂ ಸೊ ₹675 ಇದರ ಪ್ರೈಸು.
675.
ಓಕೆ.
ನೋಡಿ, ಈ ಥರ ಕಲರ್ ರೇಂಜ್ ಬರ್ತದೆ.
ಹಾಂ ಹಾಂ
ಪೂರ್ತಿ ಸೆಟ್ ಇದೆ. ಜಸ್ಟ್ 675.
Okay okay. So friends, ಯಾರಿಗಾದ್ರೂ ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನೆಕ್ಸ್ಟ್ ಐಟಮ್ ಇದೊಂದು ಮೇಡಮ್, ಇದು ಬಾರ್ಡರ್ ಐಟಮ್ ಇದೆ.
ಹಾಂ, Border items. Okay, 725.
725, 725.
ಹಾಂ
ಇದು ತುಂಬ ಸೇಲ್ ಇದೆ, ಫುಲ್ ಸೇಲ್ ಇದೆ.
ಹಾಂ. ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ₹725 ಇದರ ಬೆಲೆ. ತುಂಬ ತುಂಬ ತುಂಬಾ ಯೂನಿಕ್ ಆ್ಯಂಡ್ ಬ್ಯೂಟಿಫುಲ್ ಕಲೆಕ್ಷನ್ಸ್. ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದು ಕೂಡ ಅಷ್ಟೇ, ನಮಗೆ ದೊಡ್ಡದಾಗಿ ಸ್ಕರ್ಟ್ ಬಾರ್ಡರ್ ಎಲ್ಲ ಬಂದು ಬ್ಯೂಟಿಫುಲ್ ಆಗಿ ಸೀರೆಗಳಿದೆ. ಹಾಂ,
ಸಿಲ್ಕ್ ವಾಳಿ. ನೆಕ್ಸ್ಟ್ ಐಟಮ್ ಇದು ಮೇಡಮ್, ಅದು ಟಿಶ್ಯೂ ಸಾರಿ ಇದೆ.
ಟಿಶ್ಯೂ.
ಇದು ಟಿಶ್ಯೂ ಇದೆ, ತುಂಬ ಸೇಲ್ ಇದೆ, ಫುಲ್ ಗ್ರ್ಯಾಂಡ್ ಆಗಿದೆ.
ಓಕೆ, ಏನು ಸರ್ ಪ್ರೈಸ್ ಇದು?
ಇದು ಜಸ್ಟ್ 950 ಮೇಡಮ್, 950, 950
950. ಓಕೆ ಓಕೆ, 950ನಲ್ಲಿ ನೋಡ್ತಾ ಇದ್ರೆ tissue silk.
tissue silk 950.
Okay,
ಇದರಲ್ಲಿ
ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಇದೆ. ಸ್ಕರ್ಟ್ ಬಾರ್ಡ್ರು
ಆರಾರು ಕಲರ್ ಬರುತ್ತೆ, ಒಂದು 5 ಡಿಸೈನ್ ಇದೆ,
6 6 ಕಲರ್ಸ್ ಬರುತ್ತೆ, 5 ಡಿಸೈನ್ಸ್ ಇರುತ್ತೆ.
6 ಕಲರ್ಸ್ ಬರುತ್ತೆ, 5 ಡಿಸೈನ್ಸ್ ಇದೆ.
ಓಕೆ, ಹಾಂ, ನೋಡಿ, ಇದು ಒಂದು ಡಿಸೈನ್ ಆಗಿರುತ್ತೆ.
ಇದರಲ್ಲಿ ನಿಮಗೆ ಬೇಕಂದರೆ ಮೇಡಮ್, ಅದು ಯೂನಿಫಾರ್ಮ್ ಮಾಡ್ಸೋಕ್ಕೂ ಬೇಕಂದ್ರೆ ನಮ್ಮ ಹತ್ರ ಅದು ಇವಾಗ ಸಿಗುತ್ತೆ. ಒಂದೇ ಕಲರ್ 10 ಪೀಸ್, 20 ಪೀಸ್, 30 ಪೀಸ್, 50 ಪೀಸ್ ಬೇಕಂದ್ರೆ ಸಿಗುತ್ತೆ ಇದರಲ್ಲಿ, ಈ ಟಿಶ್ಯೂ ಅಲ್ಲಿ.
ಓಕೆ ಓಕೆ,
ಇದು ನಿಮಗೆ ಅದೇ ಪ್ರೈಸೆ. ಇದು ನಿಮಗೆ 975 ರೂಪಾಯಿ.
ಹಾಂ ಹಾಂ,
ಇದು ತೊಗೊಂಡ್ರು ಅದೇ ರೇಟ್, ಇದು ತೊಗೊಂಡ್ರು ಅದೇ ರೇಟ್, 975.
ಓಕೆ, ₹975. ಚೆನ್ನಾಗಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಐಟಮ್ ಇದು ಮೇಡಮ್, ಅದು ಇವಾಗ ಬಾರ್ಡ್ರ್ ಐಟಮ್.
ಹ್ಞೂ, ಓಕೆ,
ಅದು ಇವಾಗ ಫಂಕ್ಷನ್ ವೇರ್, ಅದು ಇವಾಗ ಮದುವೆಗೆ ಅದೆಲ್ಲ ಬೇಕಂದರೆ ತುಂಬ ಚೆನ್ನಾಗಿದೆ.
ಹಾಂ ಹಾಂ, ಏನು ಪ್ರೈಸ್ ಇದು?
ಇದು ಮೇಡಮ್ ನಿಮಗೆ 1250 ರೂಪಾಯಿ,
1250. ಓಕೆ ಓಕೆ
1250. ಇದು ಯಾರು ಕೊಡೋಕ್ಕಾಗಲ್ಲ ನಿಮಗೆ. ಇದೇ ನಮ್ಮದು ಮೇಡಮ್, ಅದು ಓನ್ ಮ್ಯಾನುಫ್ಯಾಕ್ಚರ್ ಇದೆ.
ಓಕೆ,
ನಿಮಗೆ ಮೇಡಮ್ ಅದು ಇವಾಗ ಒಂದೇ ಕಲರಲ್ಲಿ 50 ಸೀರೆ ಬೇಕಂದ್ರೂ ಇದರಲ್ಲಿ ಸಿಗುತ್ತೆ, ಯೂನಿಫಾರ್ಮ್ ಸಿಗುತ್ತೆ.
ರೆಡಿ ಮಾಡಿಕೊಡ್ತೀರಾ?
ನಮ್ಮದೇ ಇದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಓಕೆ ಓಕೆ ಓಕೆ,
ಇದರಲ್ಲಿ 10 ಡಿಸೈನ್ ಇದೆ, 10 ಡಿಸೈನ್ಸ್ ಇದೆ ಇದರಲ್ಲಿ.
ಹಾಂ ಹಾಂ,
ಈ ಥರ ನೋಡಿ, ಇದೆಲ್ಲ ನಿಮಗೆ ಒಂದೇ ಪ್ರೈಸ್, ಇದೆಲ್ಲ ನಿಮಗೆ ಒಂದೇ ಪ್ರೈಸ್, ಜಸ್ಟ್ ನಿಮಗೆ 1250 ರೂಪಾಯಿ, 1250.
ಓಕೆ, 1250.
ಇದರಲ್ಲಿ 5-6 ಡಿಸೈನ್ ಇದೆ ನೋಡಿ. ಈ ಥರ ಬಾರ್ಡರ್ ಡಿಸೈನ್, ಇದು ಒಂದು ಡಿಸೈನ್ ಇದೆ,
ಹಾಂ, ಸೇಮ್ 1250 ರೇಂಜಲ್ಲಿನಾ?
1250 ಈ ಥರ 5-6 ಡಿಸೈನ್ ಇದೆ.
ಓಕೆ,
ಕೊಡ್ತೀನಿ ನಿಮಗೆ ಎಷ್ಟು ಬೇಕಾದ್ರೆ. ಒಂದೇ ಗಿರಾಕಿಗೆ 10 ಪೀಸ್, 20 ಪೀಸ್, 30 ಪೀಸ್ ಬೇಕಂದ್ರೂ ಕೊಡ್ತೀನಿ.
ಹಾಂ, ಓಕೆ ಓಕೆ.
ಎಲ್ಲ ಪ್ರೈಸ್ ಎಲ್ಲ ಒಂದೇ, 1250.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.